ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ವತಿಯಿಂದ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸ್ವಾಮಿ ವೀರೇಶಾನಂದ ಸರಸ್ವತಿರವರು ವಹಿಸಿದರು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ನೀವು ಕೂಡ ಈ ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಬೇಕು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ನಮಗೆ. ಮಾರ್ಕ್ಸು ಅದು ಪಕ್ಕಕ್ಕಿಡೋಣ. ಮಾರ್ಕ್ಸ್ ಜೊತೆಗೆ ರಿಸಲ್ಟ್ ಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಅದ್ರ ಜೊತೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಕೂಡ ಏನು ನನಗೇನು ಆಗಲ್ಲ ಅಂತೇಳಿ ಕೈ ಕಟ್ಟಿ ಕೂತಂಥ ಒಂದು ಮಗುವನ್ನು ಕೂಡ ಕೈ ಹಿಡಿದು ಎತ್ತಿ ಉತ್ತೇಜನ ಮಾಡಿ, ಪ್ರೋತ್ಸಾಹ ಮಾಡಿ, ಆ ಮಗುವಿನಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಈ ಸಮಾಜಕ್ಕೆ ಆದರ್ಶ ಪ್ರಜೆ ಮಾಡುವಂಥ ಹೊಣೆಗಾರಿಕೆ ನಿಮ್ಮದಾಗಿದೆ. ಆ ಹೊಣೆಗಾರಿಕೆಯನ್ನು ತಾವೆಲ್ಲ ಅರಿತುಕೊಂಡು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಮತ್ತೊಮ್ಮೆ ಹೇಳ್ತಾ, ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶಿಕ್ಷಕ ದಿನಾಚರಣೆ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ. ಶಿಕ್ಷಕ ವೃತ್ತಿ ಯಾವ ರೀತಿ ಇರಬೇಕು ಅಂತ ಹೇಳಿ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಾಶತಿ, ಪರಂತು ಶಿಕ್ಷಣ ಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತೇಳಿ. ಅನ್ಯಕ್ಷೇತ್ರದಲ್ಲಿ ನಾವು ಪಾಪ ಮಾಡಿದರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಆ ಪಾಪವನ್ನು ಪರಿಹರಿಸ್ಕೊಳ್ಬೋದು. ಆದರೆ ಶಿಕ್ಷಣ ಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ, ಶಿಕ್ಷಣ ಕ್ಷೇತ್ರದಲ್ಲಿ ಇದ್ಕೊಂಡು ನಾವು ಶಿಕ್ಷಕರಾಗಿ ನಾವು ಪಾಪ ಮಾಡಿದರೆ ಅದು ನಮ್ಮ ಮುಂದಿನ ಭವಿಷ್ಯದಲ್ಲಿ ವಜ್ರದಂತೆ ನಮಗೆ ಅಂಟಿಕೊಳ್ಳುತ್ತೆ. ಅದನ್ನ ಪಾಪವನ್ನು ನಾವು ಯಾವ ಪುಣ್ಯಕ್ಷೇತ್ರಕ್ಕೆ ಹೋದರೂ ಕೂಡ ತೊಳೆದುಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಎಲ್ಲ ಸಾರಾಂಶವೂ ಕೂಡ ಸ್ವಾಮೀಜಿಯವರು ಕೂಡ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ವಿಶೇಷವಾಗಿ ನಾನು ನನ್ನ ಕೊರಗೆ ಹೋಗೊಟ್ಟು ಸ್ವಾಮೀಜಿಯವರು ತುಮಕೂರಿಂದ ಬೆಳಿಗ್ಗೆ 5:45ಕ್ಕೆ ಎದ್ದು ಬಂದು ಇವತ್ತು ಒಳ್ಳೆಯ ಒಂದು ಪ್ರವಚನವನ್ನು ನೀಡಿದ್ದಾರೆ. ಹಾಗಾಗಿ ನಾನು ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಬಂದಿರುವಂಥ ಎಲ್ಲ ಶಿಕ್ಷಕ ಬಾಂಧವರಿಗೆ ವಿಶೇಷವಾಗಿ ಅಭಿನಂದಿಸ್ತಾ,
ಇರುಳು ಅನ್ನೋದೇ ಕಾಡೋ ಅಂಥವ್ರು ನಮ್ಮ ಹಿರಿಯಣ್ಣನಾದ ನಾಗೇಶ್ ಅವರೇ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಶಂಭುಗೌಡ್ರೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಶಿಕ್ಷಕರ ಸಂಘದ ಪದಾಧಿಕಾರಿಗಳೇ, ಶಿಕ್ಷಕ ಅಧಿಕಾರಿ ವೃಂದದವರೇ, DDPI ಅವರೇ, BO ಅವರೇ, ಎಲ್ಲ ಶಿಕ್ಷಕ ವೃಂದದವರೇ, 155ರಲ್ಲಿ ಇವತ್ತಿನ ತಮಿಳುನಾಡು, ಅವತ್ತಿನ ಮದ್ರಾಸ್ ಪ್ರಿನ್ಸ್ ಅಂತ ಕರೀತಾ ಇದ್ರು. ಆಗೆಲ್ಲ ಉತ್ತರ ಪ್ರದೇಶಕ್ಕೆ ಒಂದು ಹೆಸರು, ಬಂಗಾಳಕ್ಕೆ ಒಂದು ಹೆಸರು, ದಕ್ಷಿಣ ಭಾರತಕ್ಕೆ ಮದ್ರಾಸ್ ಪ್ರಿನ್ಸ್ ಅಂತ ಕರೀತಿದ್ರು. ಅಲ್ಲಿ ಹುಟ್ಟಿದಂಥ ಸರ್ವಪಲ್ಲಿ ರಾಧಾಕೃಷ್ಣರವರ ಈ ದೇಶದಲ್ಲಿ ಮೊದಲ ವಿದ್ವಾಂಸರಾಗಿದ್ದರು, ಬಹಳ ತತ್ವಜ್ಞಾನಿಯಾಗಿದ್ದರು, ಶಿಕ್ಷಕರ ಬಗ್ಗೆ ಅಪಾರ ಪ್ರೀತಿಯನ್ನ ಇಟ್ಕೊಂಡಿದ್ರು. ಅವರ ಜನ್ಮದಿನವನ್ನ ಸೆಪ್ಟೆಂಬರ್ 5ನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಈ ದೇಶದಲ್ಲಿ ಆಚರಿಸಬೇಕು ಅಂತೇಳಿ ಶಿಕ್ಷಕರ ಆತ್ಮ ಗೌರವಕ್ಕೆ ಒಂದು ಬುನಾದಿಯನ್ನ ಹಾಕಿದವರು ಸರ್ವಪಲ್ಲಿ ರಾಧಾಕೃಷ್ಣ ಅವರು. ಅವರ ದಿನಾಚರಣೆ, ಜನ್ಮ ದಿನಾಚರಣೆಯನ್ನ ಯಾವಾಗಲೂ ಆಗಸ್ಟ್ ಅಲ್ಲ, ಸೆಪ್ಟೆಂಬರ್ 5ನೇ ತಾರೀಕು ನಮ್ಮೆಲ್ಲರಿಗೂ ಪಾಠ ಹೇಳ್ಕೊಟ್ಟು ನಿಸ್ವಾರ್ಥದಿಂದ ಮಕ್ಕಳನ್ನ ಎರಡನೇ ತಾಯಿಯಾಗಿ, ಗುರುವಾಗಿ ತಿದ್ದುತ್ತಾ ಇರುವಂತ, ಅವರ ಜೀವನವನ್ನ ಯಾವುದೇ ಆಸೆ ಆಕಾಂಕ್ಷೆ ಇಟ್ಕೊಳ್ಳದೆ ಒಬ್ಬ ಮನುಷ್ಯನನ್ನಾಗಿ, ಒಬ್ಬ ವ್ಯಕ್ತಿಯನ್ನಾಗಿ ಇಡೀ ಸಮಾಜದಲ್ಲಿ ನಿಲ್ಲಿಸ್ತಾ ಇರುವಂತ ಇಡೀ ಭಾರತದ ಶಿಕ್ಷಕರ ವೃಂದಕ್ಕೆ ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದೊಂದು ದೊಡ್ಡ ಕುಟುಂಬ. 2.5 ಲಕ್ಷ ಜನ ಇಡೀ ರಾಜ್ಯದಲ್ಲಿ ಶಿಕ್ಷಕರಿದ್ದಾರೆ. ಸರ್ಕಾರ ಕೂಡ ಅವರ ಆಗು ಹೋಗುಗಳ ಬಗ್ಗೆ ಕಾಲ ಕಾಲಕ್ಕೆ ಅವರ ಜೊತೆ ನಿಂತಿದೆ. ನಿನ್ನೆ ಮೂರು ವಿಷಯಕ್ಕೆ ನಮ್ಮ ಮುಖ್ಯಮಂತ್ರಿಗಳನ್ನ ನಿಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ನಾಗೇಶ್ ಅವರ ನೇತೃತ್ವದಲ್ಲಿ ಭೇಟಿ ಮಾಡಿದರು. ಅದಕ್ಕೆ ಸರ್ಕಾರ ಕೂಡ ಸಮ್ಮತಿ ಸೂಚಿಸಿದ್ದು, ಒಂದು ತಿಂಗಳಲ್ಲಿ ಗೊರೂರು ರಾಮಚಂದ್ರ ಅವರ ಸಮಿತಿಯನ್ನ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.